ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಅಮೆರಿಕದ ಯು ಎಸ್ ಎಸ್ ಸೈಕ್ಲೋಪ್ಸ್ ಅನ್ನೋ ಗೂಡ್ಸ್ ಶಿಪ್ ಬ್ರೆಜಿಲಿಂದ ಬ್ಯಾಲ್ಟಿಮೋರ್ವರೆಗೂ ಟ್ರಾವೆಲ್ ಮಾಡ್ತಿದೆ. ಅದರಲ್ಲಿ ಮುನ್ನೂರ ಒಂಬತ್ತು ಪ್ಯಾಸೆಂಜರ್ಸ್ ಇದ್ದಾರೆ. ನಾರ್ತ್ ಅಟ್ಲಾಂಟಿಕ್ ಓಷನ್ ಅಲ್ಲಿ ಒಂದು ಪರ್ಟಿಕ್ಯುಲರ್ ಪ್ಲೇಸ್ ಅಲ್ಲಿ ಆ ಶಿಪ್ ಸಡನ್ ಆಗಿ ಮಾಯ ಆಗುತ್ತೆ. ಸೊ ಯಾವುದೇ ಒಂದು ಕಮ್ಯುನಿಕೇಶನ್ ಇಲ್ಲದೆ ಆ ಶಿಪ್ ಸಡನ್ ಆಗಿ ಕಣ್ಮರೆ ಆಗುತ್ತೆ. ಸಾವಿರದ ಒಂಬೈನೂರ ನಲವತ್ತೈದು ಡಿಸೆಂಬರ್ ಐದನೇ ತಾರೀಕು ಅಮೆರಿಕದ ಫ್ಲೈಟ್ ನೈನ್ಟೀನ್ ಅಂತ ಹೇಳೋ ಐದು ಫ್ಲೈಟ್ಸ್, ಅದೆಲ್ಲ ಟ್ರೈನಿಂಗ್ ಫ್ಲೈಟ್ಸ್. ಹಾಗೆ ಟ್ರೈನಿಂಗ್ ಹೋಗ್ತಿರೋವಾಗ ಆ ಒಂದು ಪರ್ಟಿಕ್ಯುಲರ್ ಪ್ಲೇಸಲ್ಲಿ ಆ ಶಿಪ್ ಕಣ್ಮರೆ ಆಯ್ತಲ್ಲ ನಾರ್ತ್ ಅಟ್ಲಾಂಟಿಕ್ ಓಷನ್ ಅಲ್ಲಿ, ಅದೇ ಪ್ಲೇಸಲ್ಲಿ ಈ ಫೈವ್ ಫ್ಲೈಟ್ಸ್ನು ಸೇಮ್ ಟೈಮಲ್ಲಿ ಡಿಸಪಿಯರ್ ಆಗುತ್ತೆ. ಸೊ ಗ್ರೌಂಡ್ ಕಂಟ್ರೋಲ್ ರೂಮ್ಗೆ ಒಂದು ಅನ್ಐಡೆಂಟಿಫೈಡ್ ಟ್ರಾನ್ಸ್ಮಿಷನ್ ಇಂದ ಕಾಲ್ ಬರುತ್ತೆ. ಅದರಲ್ಲಿ ಈ ಕಾಂಪಾಸ್ ಸರಿಯಾಗಿ ಕೆಲಸ ಮಾಡ್ತಿಲ್ಲ, ನಮ್ಮನ್ನ ಕಾಪಾಡಿ ಅನ್ನೋ ರೀತಿ ಸಿಗ್ನಲ್ ಬರುತ್ತೆ. ನೀವು ಯಾರು, ಎಲ್ಲಿದ್ದೀರಾ, ಏನ್ ಟ್ರಬಲ್ ಅಂತ ಕೇಳಿದಾಗ, ನಾವು ಫ್ಲೋರಿಡಾದಲ್ಲಿ ಇಳಿಯೋಕೆ ಟ್ರೈ ಮಾಡ್ತಿದ್ದೀವಿ, ಆದ್ರೆ ಈ ಎರಡು ಕಾಂಪಾಸ್ ವರ್ಕ್ ಮಾಡ್ತಿಲ್ಲ, ಪ್ಲೀಸ್ ಹೆಲ್ಪ್ ಮಾಡಿ ಅಂತ ಕೇಳ್ತಿದ್ದಾರೆ. ಆದ್ರೆ ಸ್ವಲ್ಪ ಹೊತ್ತಲ್ಲೇ ಆ ಸಿಗ್ನಲ್ ಕಟ್ ಆಗುತ್ತೆ. ಅದರ ನಂತರ ಆ ಐದು ಫ್ಲೈಟ್ಸ್ನು ಏನಾಯ್ತು ಅಂತ ಗೊತ್ತಿಲ್ಲ. ಸೊ ಆ ಐದು ಫ್ಲೈಟ್ ಅಲ್ಲಿ ಫೋರ್ಟೀನ್ ಮೆಂಬರ್ಸ್ ಟ್ರಾವೆಲ್ ಮಾಡಿದ್ರು. ಆ ಹದಿನಾಲ್ಕು ಜನಕ್ಕೂ ಏನಾಯ್ತು ಅನ್ನೋದು ಗೊತ್ತಿಲ್ಲ. ಅವ್ರನ್ನ ರೆಸ್ಕ್ಯೂ ಮಾಡೋಕೆ ಒಂದೇ ದೊಡ್ಡ ಫ್ಲೈಟ್ ಅಲ್ಲಿ ಹದಿಮೂರು ಜನ ಹೊಂದಿರೋ ರೆಸ್ಕ್ಯೂ ಟೀಮ್ ಹೋಗ್ತಾರೆ. ಅವರು ಆ ಪ್ಲೇಸ್ನ ಮತ್ತೆ ಹೋಗಿ ಹುಡುಕ್ತಾರೆ, ಆದ್ರೆ ಎಲ್ಲೂ ಅವ್ರಿಗೆ ಫೈಂಡ್ ಮಾಡೋಕ್ಕಾಗ್ತಿಲ್ಲ. ಇದರಲ್ಲಿ ಶಾಕಿಂಗ್ ವಿಷಯ ಏನಂದ್ರೆ, ಅವ್ರನ್ನ ರೆಸ್ಕ್ಯೂ ಮಾಡೋಕೆ ಹೋದ ಆ ಫ್ಲೈಟ್ ಸಹ ಕಣ್ಮರೆ ಆಯ್ತು. ಅದರಲ್ಲಿರೋ ಹದಿಮೂರು ಜನ ಏನಾದ್ರು ಅನ್ನೋದೇ ಗೊತ್ತಿಲ್ಲ. ಈ ರೀತಿ ಐವತ್ತಕ್ಕೂ ಹೆಚ್ಚಾದ ಶಿಪ್ ಅಪಘಾತಗಳು, ಇಪ್ಪತ್ತಕ್ಕೂ ಹೆಚ್ಚಾದ ಫ್ಲೈಟ್ಸ್ ಅಪಘಾತಗಳು ಆ ಒಂದು ಪರ್ಟಿಕ್ಯುಲರ್ ಪ್ಲೇಸಲ್ಲಿ ನಡೆಯುತ್ತೆ ಅಂತ ಹೇಳ್ತಾರೆ. ಆ ಒಂದು ಪರ್ಟಿಕ್ಯುಲರ್ ಪ್ಲೇಸ್ ಬೇರೆ ಯಾವುದೂ ಅಲ್ಲ, ಬರ್ಮುಡಾ ಟ್ರಯಾಂಗಲ್. ಪ್ರಪಂಚದಲ್ಲಿ ಅತಿ ಮಿಸ್ಟೀರಿಯಸ್ ಪ್ಲೇಸಸ್ ಅಲ್ಲಿ ಬರ್ಮುಡಾ ಟ್ರಯಾಂಗಲ್ ಫಸ್ಟ್ ಪ್ಲೇಸ್ ಅಲ್ಲಿ ಇರುತ್ತೆ ಅಂತ ಹೇಳ್ಬೋದು. ಅಷ್ಟೊಂದು ಮರ್ಮವಾದ ಜಾಗವಾಗಿ ಇದನ್ನ ಕನ್ಸಿಡರ್ ಮಾಡ್ತಾರೆ. ನಿಜವಾಗ್ಲೂ ಬರ್ಮುಡಾ ಟ್ರಯಾಂಗಲ್ ಅಲ್ಲಿ ಏನ್ ನಡೀತಿದೆ, ಅಲ್ಲಿ ಯಾವ ರೀತಿಯ ಮಿಸ್ಟರೀಸ್ ಆಗ್ತಿದೆ, ಅದಕ್ಕೆ ಸೈಂಟಿಸ್ಟ್ ಏನ್ ಎಕ್ಸ್ಪ್ಲನೇಷನ್ ಕೊಡ್ತಿದ್ದಾರೆ? ಬಟ್ ಈ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ ಮುಗಿಸೋವಾಗ ಬರ್ಮುಡಾ ಟ್ರಯಾಂಗಲ್ನ ಎಲ್ಲ ಮಿಸ್ಟರೀಸ್ ನಿಮ್ಗೆ ಸಾಲ್ವ್ ಆಗಿರುತ್ತೆ. ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿದ್ರೆ ಅದು ನನಗೆ ತುಂಬಾ ಮೋಟಿವೇಟ್ ಮಾಡುತ್ತೆ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ for better understanding. So let's get started. Welcome to Pushpa Prasanga.
ಈ ಬರ್ಮುಡಾ ಟ್ರಯಾಂಗಲ್ ಎಲ್ಲಿದೆ ಅಂದ್ರೆ, ನಾರ್ತ್ ಅಟ್ಲಾಂಟಿಕ್ ಓಷನ್ ಅಲ್ಲಿ ಬರ್ಮುಡಾ ಅಂತ ಒಂದು ಐಲ್ಯಾಂಡ್ ಇದೆ. ಲೆಫ್ಟ್ ಅಲ್ಲಿ ಫ್ಲೋರಿಡಾದ ಮಿಯಾಮಿ, ಕೆಳಗೆ ಪ್ಯೂರ್ಟೋ ರಿಕೋದ ಸ್ಯಾನ್ ಜುವಾನ್ ಅನ್ನೋ ಈ ಮೂರು ಪ್ಲೇಸ್ನ ಕನೆಕ್ಟ್ ಮಾಡೋ ಟ್ರಯಾಂಗಲ್ ನಾನೇ ಬರ್ಮುಡಾ ಟ್ರಯಾಂಗಲ್ ಅಂತಾರೆ. ಇದು ಅತಿ ದೊಡ್ಡ ಏರಿಯಾ ಓಷನ್ ಅಲ್ಲಿ. ಹದಿಮೂರು ಲಕ್ಷದಿಂದ ಮೂವತ್ತೊಂಬತ್ತು ಲಕ್ಷ ಸ್ಕ್ವೇರ್ ಕಿಲೋಮೀಟರ್ಸ್ ಅಂತಾರೆ. ಅಷ್ಟು ದೊಡ್ಡ ಜಾಗ. ಯಾಕೆ ಅಷ್ಟು ದೊಡ್ಡ ಡಿಫರೆನ್ಸ್ ಅಂದ್ರೆ, ಕರೆಕ್ಟ್ ಆಗಿ ಹೋಗಿ ಅದನ್ನ ಮೆಷರ್ ಮಾಡಿ ಆ ಟ್ರಯಾಂಗಲ್ನ ಡಿಫೈನ್ ಮಾಡೋಕ್ಕಾಗಲ್ಲ. ಅಪ್ರಾಕ್ಸಿಮೇಟ್ ಆಗಿ ಇಷ್ಟು ಜಾಗದಲ್ಲಿ ಇರ್ಬೋದು ಅಂತ ಹೇಳ್ತಿದ್ದಾರೆ. ಈ ಟ್ರಯಾಂಗಲ್ ಅಲ್ಲಿ ಎಲ್ಲ ಕಡೆನೂ ಆಳ ಒಂದೇ ತರ ಇಲ್ಲ. ಕೆಲವು ಕಡೆ ಆಳ ಕಡಿಮೆ ಇದೆ, ಇನ್ನು ಕೆಲವು ಕಡೆ ತುಂಬಾ ಆಳ ಇದೆ. ಪ್ಯೂರ್ಟೋ ರಿಕೋ ಏರಿಯಾದಲ್ಲೆಲ್ಲ ಇಪ್ಪತ್ತೇಳು ಸಾವಿರ ಅಡಿ ಆಳ ಅಂತಿದ್ದಾರೆ. ಆಲ್ಮೋಸ್ಟ್ ಎಂಟು ಕಿಲೋಮೀಟರ್ಸ್ ಡೆಪ್ತ್. ಡೆಡ್ಲಿಯೆಸ್ಟ್ ಟ್ರಯಾಂಗಲ್, ತುಂಬಾ ಮಿಸ್ಟೀರಿಯಸ್ ಆದ ಪ್ಲೇಸ್ ಅಂತಾರೆ ಈ ಬರ್ಮುಡಾ ಟ್ರಯಾಂಗಲ್ನ. ಶಿಪ್ ಡಿಸಪಿಯರ್ ಆದ incident and flight nineteen disappear ಆದ ಇನ್ಸಿಡೆಂಟ್ಸ್ನೆಲ್ಲ ತಗೊಂಡು ಅದರ ಜೊತೆ ಹೆಚ್ಚು ಇಮ್ಯಾಜಿನೇಷನ್ನ ಆ್ಯಡ್ ಮಾಡಿ ಒಂದು ಸ್ಟೋರಿ ತರ the deadly Bermuda triangle ಅಂತ ಟೈಟಲ್ ಹಾಕಿ ವಿನ್ಸೆಂಟ್ ಗ್ಯಾಡಿಸ್ ಅನ್ನೋರು ಆರ್ಗೋಸಿ ಅನ್ನೋ ಪತ್ರಿಕೆಯಲ್ಲಿ ಒಂದು ಸ್ಟೋರಿನ ಪಬ್ಲಿಷ್ ಮಾಡ್ತಾರೆ. ಅದರ ನಂತರನೇ ಬರ್ಮುಡಾ ಟ್ರಯಾಂಗಲ್ ಅನ್ನೋದು ತುಂಬಾ ಫೇಮಸ್ ಆಯ್ತು. ಅದನ್ನ ಸೆಂಟ್ರಲೈಸ್ ಮಾಡಿ ತುಂಬಾ ಜನ ತುಂಬಾ ಕತೆಗಳನ್ನ ಬರೆಯೋಕೆ ಶುರು ಮಾಡ್ತಾರೆ. ತುಂಬಾ ಬುಕ್ಸ್ ಬರ್ತಿದೆ, ಮೂವೀಸ್ ಬರ್ತಿದೆ. ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ the sea mystery, ಈ ಬರ್ಮುಡಾ ಟ್ರಯಾಂಗಲ್ ಅಲ್ಲಿ ಏನ್ ನಡೀತಿದೆ ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡಿರೋ ಬುಕ್ ಪಬ್ಲಿಷ್ ಆಯ್ತು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಚಾರ್ಲ್ಸ್ ಬೆರ್ಲಿಟ್ಸ್ ಅನ್ನೋರು the Bermuda triangle ಅನ್ನೋ ಬುಕ್ ಬರೆದ್ರು. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ Close Encounters of the Third Kind ಅಂತ ಈ ಬರ್ಮುಡಾ ಟ್ರಯಾಂಗಲ್ನ ಸೆಂಟ್ರಲೈಸ್ ಮಾಡಿ ಒಂದು ಮೂವಿನೇ ಬಂತು. ಅದರಲ್ಲಿ ಏಲಿಯನ್ಸೇ ಬರ್ಮುಡಾ ಟ್ರಯಾಂಗಲ್ಸ್ನ ಮಿಸ್ಟರಿಗೆ ಮುಖ್ಯವಾದ ಕಾರಣ ಅಂತ ಹೇಳಿರ್ತಾರೆ. Lost in the Bermuda Triangle ಅಂತ ಟಿವಿ ಶೋಸ್ ಎಲ್ಲ ಬರೋಕೆ ಶುರು ಆಯ್ತು. ಮ್ಯೂಸಿಕ್ ಅಂಡ್ ಆಲ್ಬಮ್ಸ್ ಅಲ್ಲಿ ಸಹ ಈ ಬರ್ಮುಡಾ ಟ್ರಯಾಂಗಲ್ ಅನ್ನೋ ಪದನ ಯೂಸ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಪಾಪ್ ಕಲ್ಚರ್ ರೆಫರೆನ್ಸ್ ಅಲ್ಲಿ the Bermuda triangle ಅನ್ನೋದು ತುಂಬಾ ಫೇಮಸ್ ಆದ ಒಂದು ವಿಷಯ. ಬರ್ಮುಡಾ ಟ್ರಯಾಂಗಲ್ ಅನ್ನೋದು ಒಂದು ಡೇಂಜರ್ ಅಂಡ್ ಮಿಸ್ಟರಿನ ಸೂಚಿಸೋ ಪದವಾಗಿ ಸ್ಪ್ರೆಡ್ ಆಗೋಕೆ ಸ್ಟಾರ್ಟ್ ಆಯ್ತು. ಇಂಟರ್ನೆಟ್ ಎಲ್ಲ ಬಂದ ಮೇಲೆ ಈ ರೀತಿಯ ಮಿಸ್ಟರೀಸ್ ತುಂಬಾ ಮಾತಾಡಲ್ಪಟ್ಟು ಅದರಲ್ಲಿ ಮುಖ್ಯವಾದ ಒಂದಾಗಿ ಬರ್ಮುಡಾ ಟ್ರಯಾಂಗಲ್ ಇವತ್ತಿಗೂ ಇದೆ. ಬರ್ಮುಡಾ ಟ್ರಯಾಂಗಲ್ ಅಲ್ಲಿ ನಿಜವಾಗ್ಲೂ ಏನ್ ನಡೀತಿದೆ, ಅಲ್ಲಿರೋ ಪ್ರಾಬ್ಲಮ್ಸ್ ಅಂಡ್ ಅದಕ್ಕೆ ಕೊಡೋ ಎಕ್ಸ್ಪ್ಲನೇಷನ್ಸ್ ಏನು ಅಂತ ನೋಡೋಣ. ಮ್ಯಾಗ್ನೆಟಿಕ್ ಕಾಂಪಾಸ್ ಮಾಲ್ಫಂಕ್ಷನ್. ಆ ಪ್ಲೇಸಲ್ಲಿ ಫ್ಲೈ ಆಗುವಾಗ ಫ್ಲೈಟಲ್ಲಿ ಅಂಡ್ Ships ಅಲ್ಲಿ ಕಾಂಪಾಸ್ ಸರಿಯಾಗಿ ಕೆಲಸ ಮಾಡ್ತಿಲ್ಲ, ಅದೇ ಅದಕ್ಕೆಲ್ಲ ಕಾರಣ ಅಂತ ಹೇಳ್ತಾರೆ. ಆದ್ರೆ ನಿಜ ಏನಂದ್ರೆ ಬರ್ಮುಡಾ ಟ್ರಯಾಂಗಲ್ ಅಲ್ಲಿ ಅರ್ತ್ ಮ್ಯಾಗ್ನೆಟಿಕ್ ಫ್ಲಕ್ಚುಯೇಷನ್ಸ್ ತುಂಬಾ ಜಾಸ್ತಿ ಇದೆ, ಅದರಿಂದಾನೇ ಅಲ್ಲಿ ಕಾಂಪಾಸ್ ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂತ ಕೆಲವು ಎಕ್ಸ್ಪ್ಲನೇಷನ್ಸ್ ಇದೆ. ಆದ್ರೆ ನಿಜ ಏನಂದ್ರೆ ಈ ರೀತಿಯ ಫ್ಲಕ್ಚುಯೇಷನ್ಸ್ ಭೂಮಿಯಲ್ಲಿ ಅಲ್ಲಲ್ಲಿ ಇದೆ. ಹಾಗೆ ಆ ಫ್ಲಕ್ಚುಯೇಷನ್ ಇಂದ ಉಂಟಾಗೋ ಆ ನ್ಯಾವಿಗೇಷನ್ ಇಶ್ಯೂ, ಕಾಂಪಾಸ್ ಎರರ್ ಅನ್ನೋದು ವೆರಿ ಫ್ಯೂ ಸೆಕೆಂಡ್ಸ್ ಮಾತ್ರ ಇರುತ್ತೆ, ಬಿಟ್ರೆ ಲಾಂಗ್ ಟೈಮ್ ಇರಲ್ಲ. ಇವಾಗಿರೋ ಮಾಡರ್ನ್ Ships ಅಂಡ್ ಫ್ಲೈಟ್ಸ್ ಈ ಮ್ಯಾಗ್ನೆಟಿಕ್ ಎರರ್ಸ್ನ ಹ್ಯಾಂಡಲ್ ಮಾಡೋಕೆ ತುಂಬಾ advanced satellite based G P ಎಸ್ನೆಲ್ಲ use ಮಾಡೋದ್ರಿಂದ ಈ ರೀತಿಯ ಫ್ಲಕ್ಚುಯೇಷನ್ಸ್ನ ಈಸಿಯಾಗಿ ಕಂಟ್ರೋಲ್ ಮಾಡ್ತಾರೆ. ಇನ್ನು ಹೇಳ್ಬೇಕಂದ್ರೆ ಆಗಿನ ಕಾಲದಿಂದ ಈ ರೀತಿಯ ಪೈಲಟ್ಸ್ ಅಂಡ್ ಕ್ಯಾಪ್ಟನ್ಸ್ಗೆ ನ್ಯಾವಿಗೇಷನ್ಗೆ ರಿಲೇಟ್ ಆದ ಫ್ಲಕ್ಚುಯೇಷನ್ಸ್ನ ಹೇಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೆ ಟ್ರೈನಿಂಗ್ ಕೊಟ್ಟಿರ್ತಾರೆ. ಸೊ ಆ ರೀಸನ್ ಇರೋಕೆ ಚಾನ್ಸ್ ಇಲ್ಲ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವರು ಸಮುದ್ರದ ಕೆಳಗೆ ತುಂಬಾ ಮೆಟಲ್ ಡೆಪಾಸಿಟ್ ಆಗಿದೆ, ಅದರಿಂದಲೇ ಅಲ್ಲಿ ಬರೋವಾಗ ನ್ಯಾವಿಗೇಷನ್ ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳ್ತಾರೆ. ಆದ್ರೆ ಅದಕ್ಕೂ ಯಾವುದೇ ಒಂದು ಪ್ರೂಫ್ ಇಲ್ಲ. ಏಲಿಯನ್ ಅಬ್ಡಕ್ಷನ್ಸ್. ಬರ್ಮುಡಾ ಟ್ರಯಾಂಗಲ್ ಅಲ್ಲಿ ಏಲಿಯನ್ಸ್ ಇದೆ, ಆ ಜಾಗಕ್ಕೆ ಹೋಗೋ Ships ಅಂಡ್ ಫ್ಲೈಟ್ಸ್ನೆಲ್ಲ ಅದು ತಗೊಳ್ತಿದೆ ಅಂತೆಲ್ಲ ತುಂಬಾ ಜನ ಹೇಳ್ತಾರೆ. ಇದಕ್ಕೆ ರೀಸನ್ ಏನಂದ್ರೆ ಸಾವಿರದ ನಾನೂರ ತೊಂಬತ್ತೆರಡು ಅಕ್ಟೋಬರ್ ಅಲ್ಲಿ ಕ್ರಿಸ್ಟೋಫರ್ ಕೊಲಂಬಸ್ ಬರ್ಮುಡಾ ಟ್ರಯಾಂಗಲ್ ಮೂಲಕ ಪಾಸ್ ಆಗ್ತಾರೆ. ಹಾಗೆ ಪಾಸ್ ಆಗುವಾಗ ಅವರು ವಿಚಿತ್ರವಾದ ಕೆಲವು ವಿಷಯಗಳನ್ನ ನೋಡ್ತಾರೆ. ಏನೋ ಒಂದು ಆಕಾಶಗುಂಡ ಸಮುದ್ರಕ್ಕೆ ಬಂದು ಬೀಳೋದ್ನ ಅವರು ಅಬ್ಸರ್ವ್ ಮಾಡ್ತಾರೆ. ಅದು ಬೇರೆ ಏನೂ ಅಲ್ಲ, ಮೀಟಿಯರಾಯ್ಡ್ಸ್. ಇನ್ನು ಹೇಳೋಕ್ಕೋದ್ರೆ ಅವರು ಆ ಪ್ಲೇಸ್ನ ಕ್ರಾಸ್ ಆಗೋ ಅಷ್ಟರಲ್ಲಿ ದೊಡ್ಡ ಸೈಕ್ಲೋನ್, ಗಾಳಿ, ಮಿಂಚು, ಗುಡುಗು, ಮೀಟಿಯರಾಯ್ಡ್ಸ್ ಇದನ್ನೆಲ್ಲ ನೋಡಿ ತುಂಬಾ ಡೇಂಜರಸ್ ಪ್ಲೇಸ್ ಇದು ಅಂತ ಮೆನ್ಷನ್ ಮಾಡ್ತಾರೆ. ಸೊ ಅದನ್ನ ಸೆಂಟ್ರಲೈಸ್ ಮಾಡಿ ಮೀಟಿಯರಾಯ್ಡ್ಸ್ ಬಗ್ಗೆ ಅವಾಗ ನಾಲೆಡ್ಜ್ ಇಲ್ಲದೆ ಇದ್ದಿದ್ರಿಂದ ಅದು ಏಲಿಯನ್ ಸ್ಪೇಸ್ ಶಿಪ್ ಅನ್ನೋ ರೀತಿ ಮಿತ್ಸ್ ಬೆಳೆಯೋಕೆ ಶುರು ಆಯ್ತು. ಸೊ ಅದೂ ನಿಜ ಅಲ್ಲ. ಇನ್ನು ಕೆಲವು ಕತೆಗಳು ಏನ್ ಹೇಳುತ್ತೆ ಅಂದ್ರೆ ಅಲ್ಲಿ ಅಟ್ಲಾಂಟಿಸ್ ಸಿಟಿ ಇತ್ತು, ತುಂಬಾ ಅಡ್ವಾನ್ಸ್ಡ್ ಆಗಿರೋ ಸಿವಿಲೈಸೇಷನ್, ಅಡ್ವಾನ್ಸ್ ಟೆಕ್ನಾಲಜಿ ಹೊಂದಿದ್ರು. ಆ ನಗರ ಇವಾಗ ಸಮುದ್ರದೊಳಗೆ ಹೋಗ್ಬಿಡ್ತು. ಸಮುದ್ರದೊಳಗೆ ಹೋದ್ರೇನು ಅಡ್ವಾನ್ಸ್ ಟೆಕ್ನಾಲಜಿ ಹೊಂದಿರೋ ಮನುಷ್ಯರು ಆ ಸಮುದ್ರದಲ್ಲಿ ಬದುಕ್ತಿರ್ಬೋದು. ಅವರ ಎಕ್ವಿಪ್ಮೆಂಟ್ಸ್ ನಿಂದ ಬರೋ ಎಲೆಕ್ಟ್ರಿಕಲ್ ಮ್ಯಾಗ್ನೆಟಿಕ್ ವೇವ್ಸೇ Ships ಅಂಡ್ ಫ್ಲೈಟ್ಸ್ ನ ಅಟ್ಯಾಕ್ ಮಾಡ್ತಿದೆ, ಅದರಿಂದಾನೇ ಅಲ್ಲಿ ಆಕ್ಸಿಡೆಂಟ್ಸ್ ಆಗುತ್ತೆ ಅಂತ ಕೆಲವು ಕತೆಗಳು ಇದೆ. ಇನ್ನು ಕೆಲವರು ಅದೊಂದು ಗೇಟ್ವೇ, ಅದೊಂದು ಪೋರ್ಟಲ್, ಅಲ್ಲಿ ಟೆಲಿಪೋರ್ಟೇಷನ್ ಎಲ್ಲ ಆಗುತ್ತೆ, ಆ ಜಾಗಕ್ಕೆ ಬರೋ ಫ್ಲೈಟ್ ಇಲ್ಲ ಶಿಪ್ ಸಡನ್ ಆಗಿ ಮಾಯ ಆಗ್ತಿದೆ, ಸೊ ಅದು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಟೆಲಿಪೋರ್ಟ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಹಾಗೆ ಟೆಲಿಪೋರ್ಟ್ ಆಗಿದ್ರೆ ಅದು ಭೂಮಿಯಲ್ಲಿ ಬೇರೆ ಜಾಗಕ್ಕೆ ಬಂದಿರ್ಬೇಕಲ್ಲ, ಬಂದಿಲ್ಲ. ಮೇ ಬಿ ಬೇರೆ ಯಾವ್ದೋ ಪ್ಲಾನೆಟ್ಗೆ ಹೋಯ್ತೇನೋ ಗೊತ್ತಿಲ್ಲ. ಸೊ ಅದೆಲ್ಲ ನಿಜ ಅಲ್ಲ.
ಸೈನ್ಸ್ ಫಿಕ್ಷನ್ ಬೆಳೀತಾ ಬೆಳೀತಾ ಈ ಕತೆ ಎಲ್ಲ ಸೇರಿ ಬೆಳೆಯೋಕೆ ಸ್ಟಾರ್ಟ್ ಆಯಿತು. ಬಿಟ್ರೆ ಇದಕ್ಕೆಲ್ಲ ಯಾವ ಪ್ರೂಫ್ಸ್ನೂ ಇಲ್ಲ. Because ಇಲ್ಲಿವರೆಗೂ ಟೆಲಿಪೋರ್ಟೇಷನ್ ಅನ್ನೋದು ಇನ್ನೂ ಪ್ರೂವ್ ಮಾಡದೇ ಇರೋ ಒಂದು ವಿಷಯ. ಟೆಲಿಪೋರ್ಟೇಷನ್ ಅಂದ ಕೂಡಲೇ ನೆನಪಾಯ್ತು, ಟೆಲಿಪೋರ್ಟೇಷನ್ ಹೇಗೆ ಆಗುತ್ತೆ ಅನ್ನೋ ಥಿಯರೀಸ್ ಬಗ್ಗೆ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ. ಅದರ ಲಿಂಕ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ, ಮಿಸ್ ಮಾಡದೆ ಆ ವಿಡಿಯೋ ನೋಡಿ. Rogue waves or freak waves ಅಂತಾರೆ. ತುಂಬಾ ಮೋಸವಾದ ರಾಕ್ಷಸ ಸಮುದ್ರ ಅಲೆಗಳು. ಇದೇ Ships ಮಾಯ ಆಗೋಕೆ ಕಾರಣ ಅಂತ ಹೇಳ್ತಾರೆ. ಈ ಹೆವಿ ವೇವ್ಸ್ ಯಾಕೆ ಕ್ರಿಯೇಟ್ ಆಗುತ್ತೆ ಅಂದ್ರೆ, ಅತಿ ಹೆಚ್ಚು ವಿಂಡ್ ಕರೆಂಟ್ಸ್ ಉಂಟಾದ್ರೆ, ಇಲ್ಲ ಎರಡು ದೊಡ್ಡ ವೇವ್ ಸಿಸ್ಟಮ್ ಒಂದಾದ್ರೆ ಈ ರೀತಿಯ ರಾಕ್ಷಸ ಅಲೆಗಳು ಉಂಟಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ಕ್ರಿಯೇಟ್ ಆಗೋ ಅಲೆಗಳು ಸುಮಾರು ಇಪ್ಪತ್ತರಿಂದ ಮೂವತ್ತು ಮೀಟರ್ಸ್ ಹೈಟ್ ಇರುತ್ತೆ, ಹಂಡ್ರೆಡ್ ಫೀಟ್ಸ್ ಹೈಟ್ ಇರುತ್ತೆ. ಆದ್ರೆ ಈ ರೀತಿಯ ಅಲೆಗಳು ಬರ್ಮುಡಾ ಟ್ರಯಾಂಗಲ್ ಅಲ್ಲಿ ಬಂದಿದೆ ಅನ್ನೋಕೆ ಯಾವ ಎವಿಡೆನ್ಸ್ನು ಇಲ್ಲಿವರೆಗೂ ಇಲ್ಲ. ಇನ್ನು ಕೆಲವರು ಸಮುದ್ರದಲ್ಲಿರೋ ದೊಡ್ಡ ಸಿ ಮಾನ್ಸ್ಟರ್ಸ್ ಆಗಿರ್ಬೋದು. ನಮ್ಗೆ ಗೊತ್ತಿಲ್ಲದೆ ಇರೋ ಓಷನ್ ಸ್ಪೆಸೀಸ್ ಎಷ್ಟೋ ಇದೆ, ಅದರಲ್ಲಿ ಯಾವ್ದೋ ದೊಡ್ಡ ಮಾನ್ಸ್ಟರ್ ಇರ್ಬೋದು, ಅದೇ ಇದಕ್ಕೆಲ್ಲ ಕಾರಣ ಅಂತ ಹೇಳ್ತಾರೆ. ನಾವು ಎಷ್ಟೋ ಚಿಕ್ಕ ಚಿಕ್ಕ ಕ್ರಿಯೇಚರ್ಸ್ನೆಲ್ಲ ಕಂಡಿಡ್ದಿದ್ದೀವಿ. ದೊಡ್ಡ ಕ್ರಿಯೇಚರ್ಸ್ ಅನ್ನೋವಾಗ ಖಂಡಿತ ಸ್ಯಾಟಲೈಟ್ ಅಲ್ಲೋ ಇಲ್ಲ ಓಷನ್ ರಿಲೇಟೆಡ್ ಸ್ಟಡೀಸ್ ಅಲ್ಲಿ ಕಂಡಿಡಿಯಲ್ಪಟ್ಟಿರುತ್ತೆ. ಆದ್ರೆ ಆ ರೀತಿ ಯಾವುದೂ ಇಲ್ಲ. ಇನ್ನು ಕೆಲವರು ಸೂಪರ್ ನ್ಯಾಚುರಲ್, ಪ್ಯಾರನಾರ್ಮಲ್ ಆಕ್ಟಿವಿಟಿ ಅಂತೆಲ್ಲ ಹೇಳ್ತಾರೆ. ಅದೆಲ್ಲ ಕಂಪ್ಲೀಟ್ ಆಗಿ ಅಗೇನ್ಸ್ಟ್ ಟು ಸೈನ್ಸ್. ಆ ರೀತಿ ಯಾವುದೇ ಒಂದು ವಿಚಿತ್ರವಾದ ವಿಷಯನೋ ಇಲ್ಲ ಪ್ಯಾರನಾರ್ಮಲ್ ಆಕ್ಟಿವಿಟಿನೋ ಅಲ್ಲಿ ಇಲ್ಲ. ಸೊ ಹೀಗೆ ಒಂದು ಜಾಗಕ್ಕೆ ಯಾವ ರೀತಿ ಕಾರಣಗಳನ್ನ ಕಂಟಿನ್ಯೂಸ್ಲಿ ಕೊಡ್ತಿದ್ದಾರೆ ನೋಡಿ. ಸರಿ, ನಿಜವಾಗ್ಲೂ ಅಲ್ಲಿ ಏನ್ ನಡೀತಿದೆ? ಈ ಬರ್ಮುಡಾ ಟ್ರಯಾಂಗಲ್ಸ್ನ ಬಗ್ಗೆ ತುಂಬಾ ಸ್ಟಡೀಸ್ ಮಾಡಿದಂತ ಆಸ್ಟ್ರೇಲಿಯಾಗೆ ಸೇರಿದ ಒಬ್ಬ ಆಥರ್ ಅಂಡ್ ಸೈನ್ಸ್ ಕಮ್ಯುನಿಕೇಟರ್ ಆದ ಕಾರ್ಲ್ ಕ್ರುಶೆಲ್ನ್ಕಿ ಏನ್ ಹೇಳ್ತಿದ್ದಾರೆ ಅಂದ್ರೆ, Commonwealth Scientific and Industrial Research Organisation ನಡೆಸಿರೋ ಒಂದು ಎಕ್ಸ್ಪೆರಿಮೆಂಟ್ ಅಲ್ಲಿ ಮಿಥೇನ್ ಗ್ಯಾಸ್ ಜೊತೆ ಐಸ್ ಸೇರಿ ಸಮುದ್ರದಲ್ಲಿ ಟ್ರಾಪ್ ಆಗಿರೋದು ಮತ್ತೆ ರಿಲೀಸ್ ಆಗುವಾಗ ದೊಡ್ಡ ಬಬಲ್ಸ್ನ ಕ್ರಿಯೇಟ್ ಮಾಡುತ್ತೆ. ಈ ಬಬಲ್ಸ್ ನೀರಿನ ಡೆನ್ಸಿಟಿನ ತುಂಬಾ ಕಡಿಮೆ ಮಾಡುತ್ತೆ. ಸೊ ಈ ಒಂದು ಫಿನಾಮಿನನ್ನಿಂದ Ships ಮುಳುಗ್ಬೋದು, ಅದಕ್ಕೆ ಚಾನ್ಸಸ್ ಇದೆ ಅಂತ ಹೇಳ್ತಾರೆ. ಆದ್ರೆ ಇದೆಲ್ಲ ತುಂಬಾ ರೇರ್, ಹಂಗೆಲ್ಲ ನಡೆಯೋಕೆ ಚಾನ್ಸ್ ಇಲ್ಲ. ಹಂಗೆ ನಡೆದ್ರು ಮಾಯಾದ ಫ್ಲೈಟ್ಸ್ ಬಗ್ಗೆ ನೀವು ಏನ್ ಕತೆ ಹೇಳ್ತೀರಾ ಅಂತ ಕೇಳಿದ್ರು. ಸೊ ಹಾಗೆ ಇಲ್ಲಿವರೆಗೂ ಹೇಳ್ದಂತ ಯಾವ ಪ್ರಾಬ್ಲಮ್ಸ್ನು ಬರ್ಮುಡಾ ಟ್ರಯಾಂಗಲ್ ಅಲ್ಲಿ ಇಲ್ಲ, ಅದೊಂದು ನಾರ್ಮಲ್ ಆಗಿರೋ ಏರಿಯಾನೇ ಅಂತ ಇವರು ಹೇಳ್ತಿದ್ದಾರೆ. ಇವರು ಹೇಳಿರೋ ಹಾಗೇನೆ ನೈನ್ಟೀನ್ ಸೆವೆಂಟೀಸ್ ಇಂದ ಲಾಯ್ಡ್ ಆಫ್ ಲಂಡನ್ ಕಂಟಿನ್ಯೂಸ್ ಆಗಿ ಇದನ್ನ ಕನ್ಸಿಡರ್ ಮಾಡ್ತಿದ್ದಾರೆ. ಲಾಯ್ಡ್ಸ್ ಆಫ್ ಲಂಡನ್ ಅನ್ನೋದು ಒಂದು ಮಾರ್ಕೆಟ್ ಪ್ಲೇಸ್. ಅಲ್ಲಿ ಬಯರ್ಸ್ ಅಂಡ್ ಸೆಲ್ಲರ್ಸ್ ಎಲ್ಲ ಸೇರಿ ಬಿಸ್ನೆಸ್ ಮಾಡುವಂತ ಜಾಗ.
Because ಪ್ರಪಂಚದ ಓಲ್ಡೆಸ್ಟ್ ಇನ್ಶೂರೆನ್ಸ್ ಮಾರ್ಕೆಟ್ ಪ್ಲೇಸ್. ಅಲ್ಲಿ ಏನಾದರೂ ಒಂದು ಆಕ್ಸಿಡೆಂಟ್ ಇನ್ಶೂರೆನ್ಸ್ ಕ್ಲೈಮ್ ಮಾಡಬೇಕು ಅಂತ ಹೋದ್ರೆ ಅಲ್ಲಿ ನೀವು ಈ ರೀಸನ್ಸ್ನೆಲ್ಲ ಹೇಳಿ ಅವ್ರನ್ನ ಡೀಲ್ ಮಾಡೋಕ್ಕಾಗಲ್ಲ ಅನ್ನೋದ್ರಿಂದ ಅವರು ಈ ರೀತಿ ಯಾವುದು ಇಲ್ಲ ಅಂತ ಹೇಳ್ತಿದ್ದಾರೆ. ಇನ್ನು ಹೇಳ್ಬೇಕಾದ್ರೆ ಯು ಎಸ್ನ ಕೋಸ್ಟಲ್ ಗಾರ್ಡ್ ಸಹ ಆ ರೀತಿ ಮಿಸ್ಟರೀಸ್ ಏನೂ ಇಲ್ಲ ಅಂತ ಇವ್ರ ಜೊತೆ ಸಪೋರ್ಟ್ ಮಾಡ್ತಿದ್ದಾರೆ. ನಿಜವಾಗ್ಲೂ ಸ್ಟ್ಯಾಟಿಸ್ಟಿಕ್ಸ್ ಏನ್ ಹೇಳ್ತಿದೆ ಅಂದ್ರೆ, ಬರ್ಮುಡಾ ಟ್ರಯಾಂಗಲ್ ಅಲ್ಲಿ Ships ಇಲ್ಲ ಫ್ಲೈಟ್ಸ್ ಎಲ್ಲ ಹೋಗೋದು ತುಂಬಾ ರೇರ್ ಆದ ವಿಷಯ ಏನಲ್ಲ. ಆಕ್ಚುಲಿ ತುಂಬಾ ಹೈ ಟ್ರಾಫಿಕ್ ವಾಲ್ಯೂಮ್ ಅಲ್ಲೇ ಇದೆ, ಆದ್ರಿಂದ ಸಹ ಆಕ್ಸಿಡೆಂಟ್ಸ್ ಆಗ್ಬೋದು ಅಂತ ಹೇಳ್ತಿದ್ದಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ World Wildlife Fund transport by sea routes ನ ರಿಸರ್ಚ್ ಮಾಡುವಾಗ ಅವರು ಅಬ್ಸರ್ವ್ ಮಾಡಿದ್ದೇನೆಂದ್ರೆ, ಟಾಪ್ ಟೆನ್ ಡೇಂಜರಸ್ ಆದ ಸಮುದ್ರ ಜಾಗದಲ್ಲಿ ಬರ್ಮುಡಾ ಟ್ರಯಾಂಗಲ್ ಆ ಲಿಸ್ಟಲ್ಲೇ ಇಲ್ವಂತೆ. ಹಾಗಾದ್ರೆ ಅದಕ್ಕಿಂತ ಮೋಸವಾಗಿ ಅಪಘಾತಗಳಾಗೋ ಜಾಗ ಎಲ್ಲ ಇದೆ. ಅದು ಮಾತ್ರ ಅಲ್ಲದೆ ಪ್ರಪಂಚದಲ್ಲೇ ತುಂಬಾ ಹೆಚ್ಚಾದ ಶಿಪ್ಪಿಂಗ್ ಲೈನ್ಸ್, ತುಂಬಾ ಕಮರ್ಷಿಯಲ್ Ships ಹೋಗಿ ಬರೋ ಅಂತ ಪ್ಲೇಸ್ ಆಗಿ ಬರ್ಮುಡಾ ಟ್ರಯಾಂಗಲ್ಸ್ ಇವತ್ತಿಗೂ ಇದೆ. ಹಾಗಿದ್ರೆ ಇಷ್ಟೊತ್ತಿಗೆಲ್ಲ ಟಿವಿ ನ್ಯೂಸ್ ಅಲ್ಲಿ ರೆಗ್ಯುಲರ್ ಆಗಿ Ships ಅಂಡ್ ಫ್ಲೈಟ್ಸ್ ಮಾಯ ಆದ ನ್ಯೂಸ್ ತಾನೇ ಡೈಲಿ ಬರ್ತಿರ್ಬೇಕು. ನಾರ್ತ್ ಅಟ್ಲಾಂಟಿಕ್ ಅಲ್ಲಿ ತುಂಬಾ ಪವರ್ಫುಲ್ ಆದ ಟ್ರಾಪಿಕಲ್ ಸೈಕ್ಲೋನ್ಸ್ ಎಲ್ಲ ಅವಾಗವಾಗ ಕ್ರಿಯೇಟ್ ಆಗೋದ್ರಿಂದ Ships ಇಲ್ಲ ಮೇ ಬಿ ಫ್ಲೈಟ್ ಸಹ ಈ ರೀತಿಯ ಸೈಕ್ಲೋನ್ ಇಲ್ಲ ಹರಿಕೇನ್ಸ್ ಅಲ್ಲಿ ಟ್ರಾಪ್ ಆಗೋ ಚಾನ್ಸಸ್ ಇದೆ ಅಂತ ಹೇಳ್ತಿದ್ದಾರೆ. ಆದ್ರೆ ನಿಜ ಏನಂದ್ರೆ, ಒಂದು ಫ್ಲೈಟ್ ಇಲ್ಲ ಶಿಪ್ ಹೊರಡೋಕೆ ಮುಂಚೆ ಅದು ಎಲ್ಲಿಂದ ಹೊರಡ್ತಿದೆಯೋ, ಎಲ್ಲಿ ಹೋಗಿ ರೀಚ್ ಆಗ್ಬೇಕೋ, ಅದರ ಮಧ್ಯೆ ಇರೋ ದೂರದಲ್ಲಿ ವೆದರ್ ಹೇಗೆಲ್ಲ ಚೇಂಜ್ ಆಗುತ್ತೆ ಅಂತ ಕ್ಯಾಲ್ಕುಲೇಟ್ ಮಾಡ್ಕೊಂಡೆ ಈ ಟ್ರಾವೆಲ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಹಾಗಿರೋವಾಗ ಸಡನ್ ಆಗಿ ಒಂದು ಸೈಕ್ಲೋನ್ ಇಲ್ಲ ಹರಿಕೇನಲ್ಲಿ ಟ್ರಾಪ್ ಆಗಲ್ಲ. ಸೊ ನಿಜವಾಗ್ಲೂ ಆ ಮುನ್ನೂರ ಒಂಬತ್ತು ಪ್ಯಾಸೆಂಜರ್ಸ್ ಇದ್ದ ಆ ಅಮೆರಿಕನ್ ಕಾರ್ಗೋ ಶಿಪ್ಗೆ ಏನಾಯ್ತಂದ್ರೆ, ಆ ಕಾಲದಲ್ಲಿ ನ್ಯಾವಿಗೇಷನ್ ಟೆಕ್ನಾಲಜಿ ಹೆಚ್ಚಾಗಿ ಡೆವಲಪ್ ಆಗದೆ ಇರೋದ್ರಿಂದ ಮಿಸ್ಗೈಡ್ ಆಗಿ ಅವರು ರಾಂಗ್ ರೂಟ್ಗೆ ಹೋಗಿದ್ದಾರೆ. ಅಲ್ಲಿ ಸ್ಟಾರ್ಮ್ ಕ್ರಿಯೇಟ್ ಆಗಿದೆ. ಅದಲ್ಲದೆ ಇವರಿದ್ದ ಶಿಪ್ ಐರನ್ ಓರ್ ಅಂತ ಹೇಳೋ ಕಬ್ಬಿಣದ ಐಟಮ್ಸ್ನ ತಗೊಂಡೋಗಿದೆ. ಆ ಸ್ಟಾರ್ಮ್ ಅಲ್ಲಿ ಸಿಕ್ಕಿ ಶಿಪ್ ಮುಳುಗೋಗಿದೆ ಅಂತ ನಂತರ ಕಂಡುಹಿಡಿತಾರೆ. ಮತ್ತೆ ಆ ಐದು ಅಮೆರಿಕನ್ ಫ್ಲೈಟ್ಸ್ ಏನಾಯ್ತು ಅಂದ್ರೆ, ಆ ಫ್ಲೈಟ್ಸ್ನ ಗೈಡ್ ಮಾಡಿದ ಆ ಚೀಫ್ ಪೈಲಟ್ ಚಾರ್ಲ್ಸ್ ಟೈಲರ್ ಅನ್ನೋರು ಮಿಸ್ಕ್ಯಾಲ್ಕುಲೇಟ್ ಮಾಡಿ ಬೇರೆ ರೂಟ್ ಚೂಸ್ ಮಾಡಿದ್ರಿಂದ ಫ್ಯೂಯಲ್ ಎಲ್ಲಾದ್ರೂ ಖಾಲಿ ಆಗುತ್ತೆ. ಮತ್ತೆ ಅವರು ಲ್ಯಾಂಡ್ ಮಾಡೋಕೆ ಟ್ರೈ ಮಾಡೋವಾಗ ರಿಕ್ವೈರ್ಮೆಂಟ್ ಇರೋ ಫ್ಯೂಯಲ್ ಇಲ್ಲದೆ ಇದ್ದಿದ್ರಿಂದ ಓಷನ್ ಅಲ್ಲಿ ಬಿತ್ತು ಅನ್ನೋದನ್ನ ನಂತರ ಫೈಂಡ್ ಮಾಡೋದು. ಅವ್ರನ್ನ ಹುಡ್ಕೊಂಡೋದ ಆ ರೆಸ್ಕ್ಯೂ ಶಿಪ್ ಸಹ ಇದೇ ರೀತಿ ಒಂದು ಅಪಘಾತದಲ್ಲೇ ಕಣ್ಮರೆ ಆಯ್ತು ಅನ್ನೋದಕ್ಕೆ ಆ ಶಿಪ್ ಪಾತ್ ರೆಕಾರ್ಡ್ ಸಹ ಇವತ್ತಿಗೂ ಇದೆ. ಆದ್ರೆ ಇವಾಗ advanced satellite tracking, G P S navigation system ಎಲ್ಲ ಬಂದ ಮೇಲೆ ಈ ರೀತಿಯ ನ್ಯಾವಿಗೇಷನ್ ರಿಲೇಟೆಡ್ ಆಕ್ಸಿಡೆಂಟ್ಸ್ ಎಲ್ಲ ತುಂಬಾ ಕಡಿಮೆ.
ಮತ್ತೆ ಬರ್ಮುಡಾ ಟ್ರಯಾಂಗಲ್ ಅಲ್ಲಿ ಏನಿದೆ ಅಂತ ಕೇಳಿದ್ರೆ, ನಿಜ ಏನಂದ್ರೆ ಬರ್ಮುಡಾ ಟ್ರಯಾಂಗಲ್ ಒಂದು ಮಿಸ್ಟೀರಿಯಸ್ ಆದ ಜಾಗನೇ ಅಲ್ಲ. ಇನ್ನು ಆ ಪ್ಯೂರ್ಟೋ ರಿಕೋ ಆಗಿರ್ಬೋದು, ಫ್ಲೋರಿಡಾ, ಮಿಯಾಮಿ, ಅದರ ಸುತ್ತ ಇರೋ ಐಲ್ಯಾಂಡ್ ಅಲ್ಲಿ ಜನರು ಇನ್ನೂ ಬದುಕ್ತಿದ್ದಾರೆ. ಹಂಡ್ರೆಡ್ಸ್ ಆಫ್ Ships ಇನ್ನೂ ಹೋಗ್ತಿದೆ. ಬರ್ಮುಡಾ ಅನ್ನೋದೇ ಒಂದು ಐಲ್ಯಾಂಡೇ. ಅದರ ಸುತ್ತ ಇರೋ ಚಿಕ್ಕ ಚಿಕ್ಕ ಐಲ್ಯಾಂಡ್ಸ್ಗೆ ಇವತ್ತಿಗೂ ಗೂಡ್ ಶಿಪ್ ಆಗಿರ್ಬೋದು, ಎಲ್ಲ ಮೆಡಿಸನ್ಸ್ ಇದೆಲ್ಲ ಕಂಟಿನ್ಯೂಸ್ ಆಗಿ ಬರ್ತಿದೆ. ಅದೊಂದು ನಾರ್ಮಲ್ ಆದ ಜಾಗನೇ. ಆದ್ರೆ ಇವತ್ತಿಗೂ ಕೆಲವು ಜನರು ಅದನ್ನ ಮಿಸ್ಟೀರಿಯಸ್ ಪ್ಲೇಸ್ ಅಂತ ಅನ್ಕೊಂಡಿದ್ದಾರೆ. ಇನ್ನು ಹೇಳ್ಬೇಕಂದ್ರೆ ಬರ್ಮುಡಾ ಟ್ರಯಾಂಗಲ್ ಇವತ್ತಿಗೆ ಟೂರಿಸ್ಟ್ ಸ್ಪಾಟ್ ಆಗಿ ಚೇಂಜ್ ಆಗಿ ತುಂಬಾ ಜನ ಅದನ್ನ ವಿಸಿಟ್ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ಕತೆಗಳು, ಮೂವೀಸ್ ಬಂದಿದ್ರಿಂದ ಅದೊಂದು ಟೂರಿಸಂ ಪ್ಲೇಸ್ ಆಗಿ ಚೇಂಜ್ ಆಗಿದೆ ಅಂತ ಹೇಳ್ಬೋದು. So Bermuda Triangle mystery solved. So ಈ ರೀತಿ ಯಾವ ಮಿಸ್ಟ್ರಿನ ಸಾಲ್ವ್ ಮಾಡಬೇಕು ಅಂತ ನೀವು ಅನ್ಕೊಳ್ತೀರೋ ಅದನ್ನ ಕಮೆಂಟಲ್ಲಿ ತಿಳಿಸಿ. ಮರೀದೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಮೀಟ್ ಮಾಡ್ತೀನಿ. Until then, take care, bye.